ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, Karthika masa ಪ್ರಾರಂಭ ಆಗಿದೆ. ಈ ಮಾಸದಲ್ಲಿ ಹಚ್ಚಬೇಕಾದಂಥ ತುಂಬಾ ವಿಶೇಷವಾದಂಥ ಒಳ್ಳೆ ಫಲಗಳನ್ನು ಕೊಡುವಂಥ Krithika nakshatra deepaವನ್ನು ಯಾವ ರೀತಿ ಹಚ್ಚಬೇಕು, ಆ ಬತ್ತಿಯನ್ನು ಮಾಡೋದು ಹೇಗೆ, ಅದರ ಫಲಗಳೇನು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ Karthika masadalli Krithika nakshatra deepaವನ್ನು ಯಾಕೆ ಹಚ್ಚಬೇಕಂತ ಹೇಳಿದ್ರೆ, ಕಾರ್ತಿಕ ಅಂದರೆ ಏನಂತ ಹೇಳಿದ್ರೆ, ಈ Karthika masadalli ಹುಣ್ಣಿಮೆ ಬರುತ್ತಲ್ಲ, ಆ ಹುಣ್ಣಿಮೆ ದಿವಸನೇ ಕೃತಿಕಾ ನಕ್ಷತ್ರ ಇರುತ್ತೆ. ಪ್ರತಿ ವರ್ಷ ಕೂಡ ಇದೇ ರೀತಿ ಆಗುತ್ತೆ. ಅಂದರೆ ಹುಣ್ಣಿಮೆ ದಿವಸನೇ ಕೃತಿಕಾ ನಕ್ಷತ್ರ ಬರೋದ್ರಿಂದನೇ ಈ ಮಾಸಕ್ಕೆ Karthika masa ಅಂತ ಕರೀತಾರೆ. ಈ ಮಾಸದ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಶಿವನ ಆರಾಧನೆಯ ಜೊತೆಗೆ ವಿಷ್ಣು ಹಾಗೆ ತುಳಸಿ ಇವುಗಳ ಆರಾಧನೆಯನ್ನು ಮಾಡೋದು ಕೂಡ ತುಂಬಾ ವಿಶೇಷ. ನಾವು Karthika masa ಅಂತ ಹೇಳಿದ್ರೆ ಬರೀ ಶಿವನ ಆರಾಧನೆ ಮಾತ್ರ ಅಲ್ಲ, ವಿಷ್ಣುವನ್ನು ಕೂಡ ಹಾಗೆ ತುಳಸಿಯನ್ನು ಕೂಡ ಈ ಮಾಸ ಪೂರ್ತಿ ನಾವು ಪೂಜಿಸೋದ್ರಿಂದ ಬಹಳನೇ ಶುಭ ಫಲಗಳು ದೊರೆಯುತ್ತೆ. ಅದರಲ್ಲಿ ನಾನಾ ಥರದ ದೀಪಗಳನ್ನು ಕೂಡ ಹಚ್ಚಿ ಹಲವಾರು ವ್ರತಗಳನ್ನು ಈ ಮಾಸದಲ್ಲಿ ಮಾಡಲಾಗುತ್ತೆ. ಅದರಲ್ಲಿ ತುಂಬಾ ವಿಶೇಷವಾದಂಥ ಒಂದು ದೀಪ ಅಂತ ಹೇಳಿದ್ರೆ Krithika nakshatra deepa. ಈ ದೀಪ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದಕ್ಕೆ ಹಾಕುವಂಥ ಬತ್ತಿ ನಕ್ಷತ್ರದ ರೀತಿಯಲ್ಲಿ ನಾವು ತಯಾರು ಮಾಡ್ಕೋಬೇಕಾಗುತ್ತೆ. ಅದನ್ನು ನಕ್ಷತ್ರ ಬತ್ತಿ ಅಂತ ಕರೀತಾರೆ. ಈ ಒಂದು ಬತ್ತಿ ಏನಂತ ಹೇಳಿದ್ರೆ ನಿಮಗೆ ಅಂಗಡಿಗಳಲ್ಲಿ ಸಿಗೋದಿಲ್ಲ, ನೀವು ಮನೆಯಲ್ಲೇ ಇದನ್ನು ತಯಾರು ಮಾಡ್ಕೋಬೇಕಾಗತ್ತೆ. ಮಾಡೋದು ಸ್ವಲ್ಪ ಸಮಯ ಹಿಡಿಯುತ್ತೆ, ಆದರೂ ಕೂಡ ಇದನ್ನು ನೀವು ಸಾಧ್ಯ ಆದರೆ ಪ್ರತಿ ದಿವಸ, ಇಲ್ದಿದ್ದರೆ ಇದನ್ನು ಮಂಗಳವಾರ, ಶುಕ್ರವಾರ, ರವಿವಾರ ಈ ದಿವಸಗಳಲ್ಲಿ ಹಚ್ಬೋದು. ಈ ಕೃತಿಕಾ ನಕ್ಷತ್ರ ಅಧಿಪತಿ ಅಗ್ನಿದೇವ. ಅಗ್ನಿ ಅಂತ ಹೇಳಿದ್ರೆ ಸೂರ್ಯ, ಈ ಸೂರ್ಯನಿಗೆ ಸಂಬಂಧಪಟ್ಟದ್ದು. ಆದ್ದರಿಂದ ನೀವು ಅಗ್ನಿದೇವರಿಗೆ ಈ ದೀಪವನ್ನು ಸಮರ್ಪಣೆಯನ್ನು ಮಾಡಿ ನೀವು ಈ ದೀಪವನ್ನು ಹಚ್ಚೋದ್ರಿಂದ ಆ ದೀಪ ಹೇಗೆ ಬೆಳಗುತ್ತೋ, ಆ ಬತ್ತಿ ಹೇಗೆ ಉರಿಯುತ್ತೋ ಅದೇ ರೀತಿ ನಿಮ್ಮ ಕಷ್ಟಗಳು ಹಾಗೆ ನಿಮ್ಮ ಕರ್ಮಗಳು ಕೂಡ ಕಳೆದು ಹೋಗ್ತಾ ಬರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಅನ್ನೋದು ಬರುತ್ತೆ, ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಇನ್ನು ಈ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕಂತ ಹೇಳಿದ್ರೆ, ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ, ಅದೇ ರೀತಿ ಸಂಜೆ ಸೂರ್ಯಾಸ್ತದ ನಂತರ, ಅಂದರೆ ನಕ್ಷತ್ರ ಕಾಣಿಸೋಂಥ ಟೈಮಲ್ಲೇ ನೀವು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಕೃತಿಕಾ ನಕ್ಷತ್ರ ಯಾವಾಗ ಕಾಣಿಸ್ಕೊಳ್ಳುತ್ತೋ ಆ ಟೈಮ್ನಲ್ಲೇ ಹಚ್ಚಬೇಕು. ಅಂದರೆ ಕತ್ಲಾದ ನಂತರನೇ ತಾನೇ ನಕ್ಷತ್ರಗಳು ಕಾಣೋದು. ಆದ್ದರಿಂದ ನೀವು ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ, ಸೂರ್ಯಾಸ್ತದ ನಂತರ ಈ ಸಮಯದಲ್ಲೇ ಈ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಎಷ್ಟು ದೀಪಗಳನ್ನು ಹಚ್ಚಬೇಕು, ಎಲ್ಲಿ ಹಚ್ಚಬೇಕು ಅಂತ ಹೇಳಿದ್ರೆ, ನೀವು ಮನೆಯ ಮುಂಬಾಗಿಲಿನಲ್ಲಿ 2 ದೀಪಗಳನ್ನು ಹಚ್ಚಬೇಕಾಗತ್ತೆ. ಇನ್ನು ಸಾಧ್ಯವಾಗಲಿಲ್ಲ ಅಂತ ಹೇಳಿದ್ರೆ ನೀವು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಬೋದು. ನಿಮಗೆ ಸಾಧ್ಯ ಆದರೆ ಎರಡು ಕೂಡ ಹಚ್ಬೋದು. ಇನ್ನು ಈ ಬತ್ತಿಗಳನ್ನು ಮನೆಯಲ್ಲೇ ನೀವು ತಯಾರು ಮಾಡ್ಕೋಬೇಕಾಗತ್ತೆ. ನಿಮಗೆ ಪ್ರತಿ ದಿವಸ ಸಾಧ್ಯವಾದರೆ ಸಂಜೆ ವೇಳೆ ಈ ದೀಪವನ್ನು ಹಚ್ಚೋದು ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಬಾಗಿಲಿನಲ್ಲಿ, ಅಥವಾ ಸಾಧ್ಯ ಆಗಿಲ್ಲ ಅಂದರೆ ತುಳಸಿ ಮುಂದೆ ಒಂದೇ ಒಂದು ದೀಪ ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಈ ಬತ್ತಿಯನ್ನು ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೀವು ಈ ರೀತಿಯಾಗಿ ಬಿಡಿ ಬಿಡಿಯಾದ ಈ ರೀತಿ ಹತ್ತಿಯನ್ನು ತಗೋಬೇಕಾಗತ್ತೆ. ತಗೊಂಡು ಅದನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೊಂಡು ನೀವು ಕೈಯಿಂದ ಹೊಸದು ಈ ರೀತಿ ಸಣ್ಣ ಎಳೆಗಳನ್ನಾಗಿ ನೀವು ಮಾಡಿ ಇಟ್ಕೋಬೇಕಾಗತ್ತೆ. ಇದು 5 ಎಳೆಗಳನ್ನು ಮಾಡಿಕೊಂಡು ಆ 5 ಎಳೆಯನ್ನು ಸೇರಿಸಿ ಮಾಡೋಂಥ ಬತ್ತಿ. ಆದ್ದರಿಂದ ನೀವು ಸ್ವಲ್ಪ ಉದ್ದವಾಗಿ ಸ್ವಲ್ಪ ಕೈಯನ್ನು ತೇವ ಮಾಡಿಕೊಂಡು ನೀರಿಂದ ಸ್ವಲ್ಪ ಒದ್ದೆ ಮಾಡಿಕೊಂಡು ನೀವು ಈ ಬತ್ತಿಯನ್ನು ಹೊಸದ್ರೆ ಅದು ಸಣ್ಣದಾಗಿ ಬರುತ್ತೆ. ಆದಷ್ಟು ಸ್ವಲ್ಪ ಸಣ್ಣದಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಬತ್ತಿಯನ್ನು ಹೊಸ್ಕೊಂಡು ನೀವು 5 ಎಳೆಗಳನ್ನಾಗಿ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಮಾಡಿದ ನಂತರ ಇದನ್ನು ಈ ರೀತಿಯಾಗಿ ಮಡಚಿಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಇದು ಜೋಡಿ ಬತ್ತಿ ಆಗುತ್ತೆ. ನೀವು 5 ಎಳೆನ ಸೇರಿಸಿ ಹಾಗೆ ಮಾಡಿದ್ರೆ ಒಂದೆಳೆ ಆಗುತ್ತೆ. ಅದನ್ನು ಈ ರೀತಿ ಮಡಚಿಬಿಟ್ಟು ಮಾಡಿಕೊಂಡಾಗ ಇದು ಜೋಡಿ ಬತ್ತಿ ಆಗುತ್ತೆ. ಈ ಥರ ನೀವು ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇನ್ನು ಸ್ವಲ್ಪ ಹತ್ತಿಯನ್ನು ತಗೊಂಡು ಮುಂದೆ ಆ ದೀಪವನ್ನು ಹಚ್ಚಲಿಕ್ಕೆ ಬತ್ತಿ ಬೇಕಲ್ಲ, ಅದನ್ನು ನೋಡಿ ಈ ರೀತಿ ಮುಂದೆ ಚೆನ್ನಾಗಿ ಹೊಸ್ದುಬಿಟ್ಟು ಇನ್ನು ಸ್ವಲ್ಪ ಹತ್ತಿಯನ್ನು ತಗೊಂಡು ಅದಕ್ಕೆ ಸುತ್ತಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಹೊಸ್ದುಬಿಟ್ಟು ಇಟ್ಟರೆ ಈ ರೀತಿ ಬತ್ತಿ ತಯಾರಾಗುತ್ತೆ. ಇದು ನೋಡಲಿಕ್ಕೆ ನಕ್ಷತ್ರದ ರೀತಿ ಇರೋದ್ರಿಂದ, 5 ಎಳೆ ಆಗಿರೋದ್ರಿಂದ ಇದು ನೋಡಲಿಕ್ಕೆ ನಕ್ಷತ್ರದ ರೀತಿಯಲ್ಲಿ ಕಾಣಿಸುತ್ತೆ. ಆದ್ದರಿಂದನೇ ಇದನ್ನು ನಕ್ಷತ್ರ ಬತ್ತಿ ಅಂತ ಕರೀತಾರೆ. ಇದನ್ನು ನೀವು ತಯಾರು ಮಾಡಿಕೊಂಡ ನಂತರ ಇದನ್ನು ಇಡುವಂಥ ಜಾಗದಲ್ಲಿ ನೀವು ರಂಗೋಲಿಯನ್ನು ಹಾಕೋಬೇಕಾಗತ್ತೆ. ರಂಗೋಲಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸಮರ್ಪಿಸಿ ಒಂದು ತಟ್ಟೆಯಲ್ಲಿ ನೀವು ಮಣ್ಣಿನ ದೀಪನಾದರೂ ಆಗ್ಬೋದು, ಕುಬೇರ ದೀಪ ಆಗಿರ್ಬೋದು, ಅಥವಾ ಹಿತ್ತಾಳೆ ದೀಪ, ಯಾವ ದೀಪ ಬೇಕಾದರೂ ಹಚ್ಕೋಬೋದು. ನೀವು 2 ದೀಪ ಹಚ್ಕೋತೀನಿ ಅಂತ ಹೇಳಿದ್ರೆ 2 ಹಚ್ಕೋಬೋದು. ಸಾಧ್ಯ ಆಗಿಲ್ಲ ಅಂದರೆ ಒಂದೇ ದೀಪವನ್ನು ನೀವು ಒಂದು ದೀಪ ಹಚ್ಚೋದಿದ್ರೆ ತುಳಸಿ ಗಿಡದ ಮುಂದೆ ಹಚ್ಕೋಬೇಕಾಗುತ್ತೆ. ಮನೆ ಮುಂಬಾಗಿಲಿನಲ್ಲಿ ಹಚ್ಚೋದಿದ್ರೆ 2 ದೀಪಗಳನ್ನೇ ನೀವು ಹಚ್ಕೋಬೇಕು, ಒಂದು ದೀಪ ಹಚ್ಚೋ ಹಾಗಿಲ್ಲ. ನೋಡಿರಿ, ಈ ರೀತಿ ಬತ್ತಿಯನ್ನು ಇದರಲ್ಲಿ ಹಾಕಿ ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ಈ ದೀಪವನ್ನು ಹಚ್ಚಬೇಕು. ಸಾಧ್ಯವಾದರೆ ತುಪ್ಪದಿಂದ ಹಚ್ಕೊಂಡ್ರೆ ತುಂಬಾ ಶ್ರೇಷ್ಠ. ಆ ತುಪ್ಪ ಹೇಗೆ ಕರಗುತ್ತೋ ಈ ಬತ್ತಿ ಜೊತೆಯಲ್ಲಿ ನಿಮ್ಮ ಕಷ್ಟಗಳು ಕೂಡ ಅದೇ ರೀತಿ ಕರಗೋಗುತ್ತೆ. ನಿಮಗೆ ಸಾಧ್ಯನೇ ಆಗಿಲ್ಲ ಅಂತ ಹೇಳಿದ್ರೆ ಎಳ್ಳೆಣ್ಣೆ ಕೂಡ ತುಂಬಾ ಒಳ್ಳೆಯದು. ಎಳ್ಳೆಣ್ಣೆಯನ್ನು ಹಾಕಿಬಿಟ್ಟು ನೋಡಿ ಈ ರೀತಿಯಾಗಿ ಈ ದೀಪವನ್ನು ಹಚ್ಕೋಬೇಕಾಗತ್ತೆ. ಇದಕ್ಕೆ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಹೂವನ್ನು ಸಮರ್ಪಿಸಿ ಈ ದೀಪವನ್ನು ಹಚ್ಚಬೇಕು. ಇದನ್ನು ಹಚ್ಚಬೇಕಾದ್ರೆ ಓಂ ಅಗ್ನಿದೇವಾಯ ನಮಃ, ಓಂ ಸೂರ್ಯನಾರಾಯಣಾಯ ನಮಃ, ಓಂ ವಿಷ್ಣುವೇ ನಮಃ ಅಂತ ಮಂತ್ರವನ್ನು ಹೇಳಿ ಆ ನಂತರ ನೀವು ಈ ದೀಪವನ್ನು ಹಚ್ಕೋಬೇಕಾಗತ್ತೆ. ಇದನ್ನು ಅಗ್ನಿದೇವರಿಗೆ ಸಮರ್ಪಿಸ್ತಾ ಇರೋದ್ರಿಂದ ಈ ಮೂರೂ ದೇವರ ಹೆಸರುಗಳನ್ನು ಸ್ಮರಣೆ ಮಾಡಿ ನೀವು ಈ ದೀಪವನ್ನು ಹಚ್ಚಬೇಕಾಗತ್ತೆ. ಇದನ್ನು ನೀವು ಎಷ್ಟು ದಿವಸ ಹಚ್ಚಬೇಕಂತ ಹೇಳಿದ್ರೆ, ಈ Karthika masa ಮುಗಿಯೋವರೆಗೂ ಕೂಡ ಪ್ರತಿ ದಿವಸ ನೀವು ಬೆಳಗ್ಗೆ ಅಥವಾ ಸಂಜೆ ಅಥವಾ ಎರಡೂ ಹೊತ್ತು ಹಚ್ತೀನಿ ಅಂತ ಹೇಳಿದ್ರೆ ಹಚ್ಬೋದು. ಸಾಧ್ಯ ಆಗದಿದ್ದರೆ ನೀವು ಯಾವುದಾದ್ರೂ ಒಂದು ಸಮಯದಲ್ಲಿ ಕೂಡ ಈ ದೀಪವನ್ನು ಹಚ್ಬೋದು. ನಿಮಗೆ ಪ್ರತಿ ದಿವಸ ಈ ದೀಪ ಹಚ್ಚೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಮಂಗಳವಾರ, ಶುಕ್ರವಾರ ಅಥವಾ ಭಾನುವಾರ. ಭಾನುವಾರ ಅಗ್ನಿದೇವ ಹಾಗೆ ಸೂರ್ಯನಿಗೆ ಸಂಬಂಧಪಟ್ಟಂಥ ವಾರ ಆಗಿರೋದ್ರಿಂದ ಆ ದಿವಸ ಕೂಡ ಈ ಒಂದು ದೀಪವನ್ನು ಹಚ್ಬೋದು. ದೀಪವನ್ನು ಹಚ್ಚೋದ್ರಿಂದ ನಮ್ಮ ಕಷ್ಟಗಳು ಅದೇ ರೀತಿ ನಮ್ಮ ಕರ್ಮಗಳೆಲ್ಲ ಕೂಡ ಕಳೀತಾ ಬರುತ್ತೆ. ಆ ದೀಪದ ಬತ್ತಿ ಹೇಗೆ ಉರಿತಾ ಇರುತ್ತೋ ಅದೇ ರೀತಿಯಾಗಿ ನಮ್ಮ ಕರ್ಮಗಳು, ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಜೀವನದಲ್ಲಿ ಒಂದು ಶಾಂತಿ, ನೆಮ್ಮದಿ ಅನ್ನೋದು ಸಿಗುತ್ತೆ. ಈ ದೀಪವನ್ನು ಹಚ್ಚೋದ್ರಿಂದ ಆ ಬತ್ತಿ ಹೇಗೆ ಉರಿಯುತ್ತೋ ಅದೇ ರೀತಿ ನಮ್ಮ ಕಷ್ಟಗಳು ಹಾಗೆ ಕರ್ಮ ಫಲಗಳು ಕೂಡ ಕಳೀತಾ ಬರುತ್ತೆ. ನಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಅನ್ನೋದು ಉಂಟಾಗುತ್ತೆ. ಆದ್ದರಿಂದನೇ ಈ Karthika masa ವರ್ಷದಲ್ಲಿ ಒಂದೇ ಸಲ ಬರೋದ್ರಿಂದ ನೀವು ಸಾಧ್ಯವಾದಷ್ಟು ಈ Karthika masada Krithika nakshatra deepaವನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ನಿಮಗೆ ದಿನ ಹಚ್ಚೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ವಾರದಲ್ಲಿ ನಾನು ಹೇಳ್ದಾಗೆ ಮಂಗಳವಾರ, ಶುಕ್ರವಾರ, ಭಾನುವಾರದಂದು ಇದನ್ನು ಹಚ್ಚೋದಕ್ಕಾದರೂ ಪ್ರಯತ್ನ ಪಟ್ಟು ನೋಡಿ. ಈ ದೀಪ ಹಚ್ಚೋದ್ರಿಂದ ತುಂಬಾ ಶುಭ ಫಲಗಳು ದೊರೆಯುತ್ತೆ. ನಿಮಗೆ ಆ ನಂತರ ವ್ಯತ್ಯಾಸ ಏನು ಅಂತ ಗೊತ್ತಾಗುತ್ತೆ. ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಅನ್ನೋದು ಕೂಡ ಇರುತ್ತೆ. ಆ ದೀಪದ ಬೆಳಕಿನಲ್ಲಿ ಆ ಕತ್ತಲೆಯನ್ನು ಓಡಿಸಿ ಆ ದೀಪದ ಬೆಳಕಿನಲ್ಲಿ ನಿಮ್ಮ ಜೀವನದಲ್ಲೂ ಕೂಡ ಒಂದು ಬೆಳಕು ಅನ್ನೋದು ಮೂಡುತ್ತೆ. ಆದ್ದರಿಂದನೇ ಈ ಕೃತಿಕಾ ನಕ್ಷತ್ರದ ದೀಪವನ್ನು ವರ್ಷದಲ್ಲಿ ಒಮ್ಮೆ ಇದನ್ನು ಹಚ್ಚಿ ಅದರ ಶುಭ ಫಲಗಳನ್ನು ಪಡೆದುಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕೃತಿಕಾ ನಕ್ಷತ್ರದ ದೀಪವನ್ನು ಯಾಕೆ ಹಚ್ಚಬೇಕು, ಯಾವ ದಿವಸ ಹಚ್ಚಬೇಕು, ಯಾವ ರೀತಿಯಾಗಿ ಹಚ್ಚಬೇಕು ಎಲ್ಲವನ್ನು ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸಾಧ್ಯ ಆದರೆ ನೀವು ಕೂಡ ಈ ದೀಪವನ್ನು ಹಚ್ಚಿ ಅದರ ಶುಭ ಫಲಗಳನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.